ಪುರಾಣಗಳ ಪ್ರಕಾರ ಕೇವಲ ಮಾನವರು ಮಾತ್ರವಲ್ಲ, ದೇವರು ಕೂಡ ಶಾಪಕ್ಕೆ ತುತ್ತಾಗಿದ್ದರು. ಬ್ರಹ್ಮ, vishnu, ಮಹೇಶ್ವರರು ಕೂಡ ಶಾಪಕ್ಕೆ ಹೊರತಲ್ಲ. ಇದು ತ್ರಿಲೋಕ ಸಂಚಾರಿ ನಾರದನು ವಿಷ್ಣುವಿಗೆ ನೀಡಿದ ಶಾಪದ ಕತೆ. ಒಮ್ಮೆ narada ಮಹರ್ಷಿಯು ತಪಸ್ಸನ್ನು ಮಾಡಬೇಕೆಂದು ನಿರ್ಧರಿಸಿ ಹಿಮವತ್ಪರ್ವತದ ತಪ್ಪಲಿನಲ್ಲಿರುವ ಗಂಗಾ ನದಿಯ ದಡದಲ್ಲಿರುವ ಆಶ್ರಮಕ್ಕೆ ಹೋಗಿ ಬಹಳ ಸಮಯದವರೆಗೆ ಅಲ್ಲಿ ತಪಸ್ಸನ್ನು ಆಚರಿಸಿದನು. ನಾರದಮುನಿಯು ಅತ್ಯುಗ್ರವಾಗಿ ತಪಸ್ಸನ್ನಾಚರಿಸುತ್ತಿರುವುದನ್ನು ಕಂಡು ಇಂದ್ರದೇವನು ಚಿಂತೆಗೀಡಾದನು. ಇಂದ್ರನು ಪ್ರಣಯ ದೇವತೆಯಾದ ಕಾಮದೇವನನ್ನು ಕರೆಸಿ ನಾರದಮುನಿಯ ತಪಸ್ಸನ್ನು ಭಂಗಪಡಿಸಬೇಕೆಂದು ಆದೇಶಿಸುತ್ತಾನೆ. ಕಾಮದೇವನು ನಾರದಮುನಿಯಿದ್ದ ಸ್ಥಳಕ್ಕೆ ಬಂದು ಅನೇಕ ವಿಧಗಳಿಂದ ತಪಸ್ಸನ್ನು ಭಂಗಗೊಳಿಸಲು ಪ್ರಯತ್ನಿಸುತ್ತಾನೆ. ಆದರೆ ನಾರದಮುನಿಯು ತಾನು ಕುಳಿತಲ್ಲಿಂದ ಒಂದಿಂಚು ಕದಲುವುದಿಲ್ಲ, ತಪಸ್ಸಿನಿಂದ ವಿಮುಖನಾಗಲಿಲ್ಲ. ಅಂತಿಮವಾಗಿ ಕಾಮದೇವನು ತನ್ನ ಸೋಲೊಪ್ಪಿಕೊಂಡು ಅಲ್ಲಿಂದ ಹಿಂದಿರುಗುತ್ತಾನೆ. ಹಿಂದೆ ಇದೇ ಜಾಗದಲ್ಲಿ ಪರಶಿವನು ತಪಸ್ಸನ್ನಾಚರಿಸುತ್ತಿದ್ದನು. ಆಗ ಕಾಮದೇವನು ದೇವತೆಗಳ ಆಜ್ಞೆಯಂತೆ ಶಿವನ ತಪೋಭಂಗಗೊಳಿಸಲು ಬಂದು ಶಿವನಿಂದ ದಹಿಸಲ್ಪಟ್ಟನು. ನಂತರ ದೇವತೆಗಳು ಮತ್ತು ರತೀದೇವಿಯ ಬೇಡಿಕೆಯಂತೆ ಶಿವನು ಕಾಮದೇವನನ್ನು ಬದುಕಿಸುತ್ತಾನೆ. ಆದರೆ ಈ ಜಾಗದಲ್ಲಿ ಮಾತ್ರ ಮನ್ಮಥನ ಪ್ರಭಾವ ಇರಲಾರದು ಎಂದು ಹೇಳುತ್ತಾನೆ. ಆದುದರಿಂದಲೇ ಸ್ಥಳ ಮಹಿಮೆಯ ಪ್ರಭಾವದಿಂದ ಮನ್ಮಥನಿಗೆ ನಾರದನ ವಿಷಯದಲ್ಲಿ ಸೋಲಾಯಿತು. ತಪಸ್ಸನ್ನು ಪೂರ್ಣಗೊಳಿಸಿದ ನಾರದಮುನಿಯು ತಪಸ್ಸಿನಿಂದ ಎಚ್ಚರಗೊಂಡು ತನ್ನ ಮಹಿಮೆಯಿಂದಲೇ ಮನ್ಮಥನು ಸೋತು ಹೋದನೆಂದು ಅಹಂಕಾರಪಟ್ಟನು. ಹೆಮ್ಮೆಯಿಂದ ಬೀಗುತ್ತಾ ತನ್ನ ವೃತ್ತಾಂತವನ್ನು ಹೇಳಬೇಕೆಂದು ಕೈಲಾಸದಲ್ಲಿರುವ ಶಿವನ ಬಳಿಗೆ ತೆರಳಿದನು. ನಾರದನು ತಾನು ಮಹಾತ್ಮನೆಂದು, ತನ್ನ ಪ್ರಭಾವದಿಂದಲೇ ಮನ್ಮಥನಿಗೆ ಸೋಲಾಯಿತೆಂದು ಗರ್ವದಿಂದ ಶಿವನ ಬಳಿ ಹೇಳಿದನು. ನಾರದನ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿಯೇ ನಕ್ಕ ಪರಮೇಶ್ವರನು, narada, ನೀನು ಧನ್ಯ, ಆದರೆ ಎಲ್ಲಿಯೂ ಈ ವಿಷಯ ಹೇಳಬೇಡ, ಅದರಲ್ಲೂ ವಿಷ್ಣುವಿಗೆ ಏನನ್ನೂ ತಿಳಿಸಬೇಡ ಎಂದು ಬುದ್ಧಿ ಹೇಳುತ್ತಾನೆ. ನಾರದನಿಗೆ ಶಿವನ ಬುದ್ಧಿವಾದ ಹಿತವೆನಿಸಲಿಲ್ಲ. ಅವನು ಅಲ್ಲಿಂದ ಬ್ರಹ್ಮಲೋಕಕ್ಕೆ ತೆರಳಿದನು. ಬ್ರಹ್ಮನಿಗೆ ನಮಸ್ಕರಿಸಿ ತನ್ನ ತಪಶ್ಶಕ್ತಿಯಿಂದ ಮನ್ಮಥನನ್ನು ಜಯಿಸಿದ ವಿಚಾರವನ್ನು ತಿಳಿಸಿದನು. ಬ್ರಹ್ಮದೇವನೂ ಸಹ ನಿಜ ವಿಷಯವನ್ನು ತನ್ನ ದಿವ್ಯದೃಷ್ಟಿಯಿಂದ ಅರಿತು ಶಿವನು ಕೊಟ್ಟ ಸಲಹೆಯನ್ನೇ ನೀಡಿದನು. ಆದರೆ ಮತಿಹೀನನಾದ ನಾರದನು ಅಹಂಕಾರದಿಂದ ಅದನ್ನು ಪರಿಗಣಿಸದೆ ವಿಷ್ಣುವಿನ ಮುಂದೆ ಬಡಾಯಿ ಕೊಚ್ಚಲು ವೈಕುಂಠಕ್ಕೆ ತೆರಳಿದನು. ಎಲ್ಲವನ್ನೂ ಜ್ಞಾನದೃಷ್ಟಿಯಿಂದ ಅರಿತ ವಿಷ್ಣುವು ನಾರದನನ್ನು ಸ್ವಾಗತಿಸಿ, ನಿನ್ನ ಆಗಮನದಿಂದ ನಾನು ಪವಿತ್ರನಾದೆ, ಬಂದ ಕಾರಣವೇನು ಎಂದು ಕೇಳುತ್ತಾನೆ. ವಿಷ್ಣುವಿನ ಮಾತಿನಿಂದ ಗರ್ವಿತನಾದ ನಾರದನು ಹೆಮ್ಮೆಯಿಂದ ತನ್ನ ವೃತ್ತಾಂತವನ್ನು ಹೇಳುತ್ತಾನೆ. ಎಲ್ಲವನ್ನೂ ಕೇಳಿದ ವಿಷ್ಣುವು ನಾರದನಿಗೆ, ನಿನ್ನಂತಹ ಮಹಾತ್ಮನನ್ನು ಕಾಮಕ್ರೋಧ ಮುಂತಾದ ವಿಕಾರಗಳು ಪೀಡಿಸಲು ಸಾಧ್ಯವಿಲ್ಲ ಎಂದು ಹೊಗಳುತ್ತಾನೆ. ಅಹಂಕಾರದಿಂದ ಬೀಗುತ್ತಾ ನಾರದನು ವಿಷ್ಣುವಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಡುತ್ತಾನೆ.
ನಾರದನು ಹೊರಟು ಹೋದ ಬಳಿಕ ಶ್ರೀಹರಿಯು ನಾರದರು ಹೋಗುವ ಮಾರ್ಗ ಮಧ್ಯದಲ್ಲಿ ವೈಕುಂಠಕ್ಕಿಂತಲೂ ಸುಂದರವಾದ ಒಂದು ದೊಡ್ಡ ಪಟ್ಟಣವನ್ನು ನಿರ್ಮಿಸುತ್ತಾನೆ. ಆ ನಗರಕ್ಕೆ ಶೀಲನಿಧಿ ಎಂಬವನು ರಾಜನಾಗಿರುತ್ತಾನೆ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ಆ ರಾಜನ ಮಗಳು ಶ್ರೀಮತಿಯ ರೂಪದಲ್ಲಿ ಇರುತ್ತಾಳೆ. ನಾರದನು ಆ ನಗರಕ್ಕೆ ಬಂದು ತಲುಪುತ್ತಾನೆ. ಶೀಲನಿಧಿಯ ಅರಮನೆಗೆ ನಾರದನು ಭೇಟಿ ನೀಡಿದಾಗ ಅಲ್ಲಿ ಶೀಲನಿಧಿಯ ಮಗಳಾದ ರಾಜಕುಮಾರಿ ಶ್ರೀಮತಿಯ ಸ್ವಯಂವರವು ನಡೆಯುತ್ತಿರುವ ವಿಚಾರದ ಕುರಿತು ತಿಳಿದುಕೊಳ್ಳುತ್ತಾನೆ. ಶ್ರೀಮತಿಯನ್ನು ಕಂಡ ನಾರದನು ಆಕೆಯ ಸೌಂದರ್ಯದಿಂದ ಆಕರ್ಷಿತನಾಗುತ್ತಾನೆ. ಶೀಲನಿಧಿಯು ನಾರದನನ್ನು ಕಂಡು ತನ್ನ ಮಗಳ ಜಾತಕ ಲಕ್ಷಣಗಳನ್ನು ಪರಿಶೀಲಿಸಿ ಆಕೆಯ ಭವಿಷ್ಯದ ಕುರಿತು ತಿಳಿಸುವಂತೆ ಕೇಳಿಕೊಳ್ಳುತ್ತಾನೆ. ನಾರದನು ಅದಕ್ಕೆ ತನ್ನನ್ನೇ ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು, ಈಕೆಯ ಕೈ ಹಿಡಿಯುವವನು ಸೋಲನ್ನೇ ಕಾಣದ ಮಹಾಪರಾಕ್ರಮಶಾಲಿ, ಮನ್ಮಥನನ್ನೇ ಜಯಿಸಿದವನು, ಸುರಶ್ರೇಷ್ಠ ಎಂದು ಹೇಳುತ್ತಾನೆ. ನಂತರ ರಾಜನನ್ನು ಬೀಳ್ಕೊಟ್ಟು ಅಲ್ಲಿಂದ ಹೊರಡುತ್ತಾನೆ. ನಾರದನು ಶ್ರೀಮತಿಯನ್ನು ತಾನೇ ವರಿಸಬೇಕೆಂದು ನಿರ್ಧರಿಸುತ್ತಾನೆ. ತನಗೆ ಸ್ವಯಂವರದಲ್ಲಿ ಗೆಲುವು ಸಿಗಬೇಕಾದರೆ ತಾನು ಎಲ್ಲ ರಾಜಕುಮಾರರನ್ನು ಮೀರಿಸುವ ಸುಂದರ ರೂಪವನ್ನು ಪಡೆಯಬೇಕು. ವಿಷ್ಣುವಿನ ರೂಪ ಇದ್ದರೆ ಶ್ರೀಮತಿ ತನಗೇ ಒಲಿಯುತ್ತಾಳೆ ಎಂದು ಮನಸ್ಸಿನಲ್ಲಿಯೇ ನಿರ್ಧರಿಸಿ ವಿಷ್ಣುವಿನ ಬಳಿ ತೆರಳುತ್ತಾನೆ. ವಿಷ್ಣುವಿನ ಬಳಿ ಬಂದು ಹರಿಯನ್ನೇ ಹೋಲುವ ಸುಂದರವಾದ ಮುಖಲಕ್ಷಣಗಳನ್ನು ತನಗೆ ಕರುಣಿಸಬೇಕೆಂದು ಆತನಲ್ಲಿ ಪ್ರಾರ್ಥಿಸುತ್ತಾನೆ. ವಿಷ್ಣುವು ಆತನ ಕೋರಿಕೆಯನ್ನು ಈಡೇರಿಸಲು ಒಪ್ಪಿಕೊಳ್ಳುತ್ತಾನೆ. ನಾರದನಿಗೆ ಹರಿಯ ರೂಪವನ್ನು ಅನುಗ್ರಹಿಸುತ್ತಾನೆ. narada ಮಹರ್ಷಿಗಳಿಗೆ ವಿಷ್ಣುವಿನ ಮತ್ತೊಂದು ಹೆಸರಾದ ಹರಿ ಶಬ್ದಕ್ಕೆ ಕಪಿ ಎಂಬ ಅರ್ಥವೂ ಇದೆ ಎಂದು ತಿಳಿದಿರಲಿಲ್ಲ. ನಾರದನು ಅಲ್ಲಿಂದ ಹೊರಟು ಬೇಗನೆ ಸ್ವಯಂವರ ನಡೆಯುತ್ತಿರುವ ಸ್ಥಳವನ್ನು ತಲುಪುತ್ತಾನೆ. ತಾನು ಎಲ್ಲ ರಾಜಕುಮಾರರಿಗಿಂತಲೂ ಅತಿ ಸುಂದರವಾಗಿರುವುದರಿಂದ ಖಂಡಿತವಾಗಿಯೂ ರಾಜಕುಮಾರಿಯು ತನ್ನನ್ನೇ ಆಯ್ಕೆ ಮಾಡಿಕೊಳ್ಳುವಳೆಂದು ಮನಸ್ಸಿನಲ್ಲಿಯೇ ಸಂಭ್ರಮಿಸುತ್ತಾ ರಾಜಸಭೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ರಾಜಕುಮಾರಿ ಶ್ರೀಮತಿಯು ಹೂಮಾಲೆಯೊಂದನ್ನು ಕೈಯಲ್ಲಿ ಹಿಡಿದುಕೊಂಡು ಅಲ್ಲಿ ಸೇರಿದ್ದ ಒಬ್ಬೊಬ್ಬ ರಾಜಕುಮಾರನ ಮುಖವನ್ನೇ ನೋಡುತ್ತಾ ಅನೇಕರನ್ನು ದಾಟಿ ಸಾಗಿ ನಾರದರಿದ್ದಲ್ಲಿಗೆ ತಲುಪಿದಳು. ಕಪಿರೂಪಿಯಾದ ನಾರದನನ್ನು ಕಂಡು ಕೋಪದಿಂದ ಮುಖ ತಿರುಗಿಸಿ ಹೊರಟು ಹೋದಳು. ಈ ಮಧ್ಯೆ ಶ್ರೀಮನ್ನಾರಾಯಣನು ರಾಜಕುಮಾರನ ವೇಷದಲ್ಲಿ ಅಲ್ಲಿಗೆ ಆಗಮಿಸುತ್ತಾನೆ. ಶ್ರೀಮತಿಯು ಅವನನ್ನು ಕಂಡೊಡನೆ ಅವನ ಬಳಿ ತೆರಳಿ ಮಾಲೆಯನ್ನು ಹಾಕುತ್ತಾಳೆ. ಶ್ರೀಹರಿಯು ಶ್ರೀಮತಿ ರೂಪದಲ್ಲಿದ್ದ ಲಕ್ಷ್ಮಿಯೊಡನೆ ಕೂಡಲೇ ಅಲ್ಲಿಂದ ಮಾಯವಾಗಿ ವೈಕುಂಠಕ್ಕೆ ತೆರಳಿದನು. ನಿರಾಶರಾದ ನಾರದರು ವ್ಯಥೆಪಡುತ್ತಾ ಕನ್ನಡಿಯೊಂದರಲ್ಲಿ ತಮ್ಮ ಮುಖವನ್ನು ನೋಡಿಕೊಂಡಾಗ ತಾನು ಕೋತಿಯ ಮುಖವನ್ನು ಹೊಂದಿರುವುದನ್ನು ಕಂಡು ಕೆರಳುತ್ತಾರೆ. ವಿಷ್ಣುವಿನ ಕುರಿತು ವಿಪರೀತವಾಗಿ ಕೋಪಗೊಂಡು ಆತನನ್ನು ದೂಷಿಸುತ್ತಾ ನಾರದರು ವಿಷ್ಣುಲೋಕಕ್ಕೆ ಹೋಗುತ್ತಾರೆ. ವಿಷ್ಣುವನ್ನು ಕುರಿತು, ವಿಷ್ಣುವೇ, ನೀನು ಬಹಳ ಮೋಸಗಾರನು, ನನ್ನನ್ನೇ ಮೋಸದಿಂದ ಕಪಿಯಾಗಿಸಿ ಅವಮಾನಿಸಿದೆ. ಯಾವ ರೂಪ ಧರಿಸಿ ನೀನು ಇಂದು ಸ್ವಯಂವರಕ್ಕೆ ಬಂದು ಎಲ್ಲರನ್ನೂ ಮೋಸಗೊಳಿಸಿದೆಯೋ ಅದೇ ಮನುಷ್ಯ ರೂಪದಲ್ಲಿ ಹುಟ್ಟಿ ನೀನು ದುಃಖವನ್ನು ಅನುಭವಿಸು. ಬೇರೆಯವರನ್ನು ಸಂಕಟಕ್ಕೊಳಪಡಿಸುವ ನೀನು ಪತ್ನಿಯಿಂದ ದೂರಾಗಿ ತೊಳಲಾಡುವಂತೆ ಆಗಲಿ. ನನ್ನ ಮುಖವನ್ನು ಯಾವ ಪ್ರಾಣಿಯಂತೆ ಮಾಡಿದೆಯೋ ಅದೇ ಕಪಿಗಳು ನಿನಗೆ ಸಹಾಯಕರಾಗಲಿ ಎಂದು ಶಪಿಸಿದನು.
ವಿಷ್ಣುವು ನಸುನಗುತ್ತಾ ಶಾಪವನ್ನು ಸ್ವೀಕರಿಸುತ್ತಾನೆ. ಅಷ್ಟರಲ್ಲಿ narada ನ ಬುದ್ಧಿಗೆ ಕವಿದಿದ್ದ ಮಾಯೆಯು ಹೋಗಿ narada ನಿಗೆ ಬುದ್ಧಿ ಬರುತ್ತದೆ. ವಿಷ್ಣುವನ್ನು ಕುರಿತು ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ವಿಷ್ಣುವು narada ನನ್ನು ಸಮಾಧಾನಪಡಿಸಿ, ಇವೆಲ್ಲ ಪರಶಿವನ ಮಹಿಮೆ ಎಂದು ಹೇಳಿ ಕಳುಹಿಸಿಕೊಡುತ್ತಾನೆ. ಮುಂದೆ ಭಗವಾನ್ ವಿಷ್ಣುವು ದಶಾವತಾರಗಳಲ್ಲಿ ಏಳನೆಯ ಅವತಾರದಲ್ಲಿ ಮನುಷ್ಯ ರೂಪದಲ್ಲಿ ಪ್ರಭು ಶ್ರೀರಾಮಚಂದ್ರನಾಗಿ ಜನಿಸುತ್ತಾನೆ. ಲಕ್ಷ್ಮೀದೇವಿಯು ಸೀತಾಮಾತೆಯಾಗಿ ಜನಿಸಿ ಅವನ ಪತ್ನಿಯಾಗುತ್ತಾಳೆ. ರಾಮನು ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ತೆರಳಿ ಅನೇಕ ಕಷ್ಟಗಳನ್ನು ಎದುರಿಸುತ್ತಾನೆ. ರಾವಣನಿಂದ ಸೀತಾಮಾತೆಯ ಅಪಹರಣವಾಗಿ ಪತ್ನಿಯಿಂದ ದೂರಾಗುತ್ತಾನೆ. ಕೊನೆಗೆ ಹನುಮಂತನೇ ಮೊದಲಾದ ಕಪಿಸೇನೆಯ ಸಹಾಯದಿಂದ ಸೀತಾಮಾತೆಯನ್ನು ಪುನಃ ದೊರಕಿಸಿಕೊಳ್ಳುತ್ತಾನೆ.